ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ತಾಮ್ರದ ಚೊಂಬಿನಿಂದ ಹೀಗೆ ಮಾಡಿ ಸಾಕು, ನಿಮ್ಮ ಮನೆಯಲ್ಲಿ ದುಡ್ಡಿನ ಸುರಿಮಳೆನೇ ಆಗುತ್ತೆ ವೀಕ್ಷಕರೇ. ಹಾಂ ವೀಕ್ಷಕರೇ, ಯಾರ ಮನೆಯಲ್ಲಿ ಒಂದು ರೂಪಾಯಿ ಹಣ ಹುಡ್ತಾ ಇಲ್ಲಪ್ಪ, ಅವರು ಹುಟ್ಟುತ್ತಾ ಇಂದನೂ ಬಡತನ ಬಡತನ ನೋಡ್ಕೊಂಡು ಬಂದ ಬಂದಿದ್ದಾರೆ, ಕೈಯಲ್ಲಿ ಒಂದು ರೂಪಾಯಿ ಹಣ ಉಳಿತಾ ಇಲ್ಲ, ಎಷ್ಟು ದುಡಿದರೂ ನಿಮಗೆ ಹಣ ಸೇವ್ ಮಾಡೋಕ್ಕೆ ಆಗ್ತಾಯಿಲ್ಲಪ್ಪ ಅಂದರೆ ವೀಕ್ಷಕರೇ, ಇದೊಂದು ವಿಡಿಯೋ ಪೂರ್ತಿಯಾಗಿ ನೋಡಿ ವೀಕ್ಷಕರೇ, ನಿಮಗಾಗಿ ಇದೊಂದು ತಂತ್ರ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ, ಒಂದು ತಾಮ್ರದ ಚೊಂಬಿನಿಂದ, ಹೌದಾ ವೀಕ್ಷಕರೇ, ತಾಮ್ರದ ಚೊಂಬು ತಗೊಳ್ಳಿ, ಹೌದಾ. ಆ ಚೊಂಬು ಆ ಆ ಚೊಂಬು ಅರ್ಧದಷ್ಟು ಗೋಮಾತೆಯನ್ನು ಮೂತ್ರ, ಹೌದಾ, ಗೋಮಾತೆಯ ಮೂತ್ರನ ಸುರಿಬೇಕು, ಅದರಲ್ಲಿ ಹಾಕಬೇಕು ವೀಕ್ಷಕರೇ, ಅರ್ಧದಷ್ಟು, ಹೌದಾ, ಗೋಮಾತೆಯ ಮೂತ್ರ ಅದರಷ್ಟು ಹಾಕಬೇಕು ವೀಕ್ಷಕರೇ, ಹೌದಾ. ಹಾಕಿಬಿಟ್ಟು ವೀಕ್ಷಕರೇ, ಮತ್ತೆ ಅದರ ಮೇಲೆ ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಹತ್ತು ರೂಪಾಯಿಯ ಗಟ್ಟಿ ನಾಣ್ಯ, ಹೌದಾ ವೀಕ್ಷಕರೇ, ಅಚ್ಚ ಅಚ್ಚ ಕನ್ನಡದಲ್ಲಿ ನಾಣ್ಯ ಅಂತಾರೆ, ಹತ್ತು ರೂಪಾಯಿಯ ನಾಣ್ಯ ವೀಕ್ಷಕರೇ. ಹಾಂ, ಅದರ ಒಳಗಡೆ ಹಾಕಬೇಕು ಹಾಕಬೇಕು ವೀಕ್ಷಕರೇ, ಹಾಂ, ಚೊಂಬಿನ ಒಳಗಡೆ, ಹೌದಾ. ಹಾಕಿಬಿಟ್ಟು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ವೀಕ್ಷಕರೇ, ನೀವು ಮೂರು ದಿನ ನಿಮ್ಮ ಮನೆಯಲ್ಲಿ ನೀವು ಸ್ನಾನ ಮಾಡುವಾಗ, ಹೌದಾ, ಆ ಒಂದು ಹತ್ತು ರೂಪಾಯಿಯ ಹತ್ತು ರೂಪಾಯಿ ನಾಣ್ಯದಿಂದ ನೀವು ಸ್ವಲ್ಪ ಅದರೊಳಗಡೆ ಎಷ್ಟು ಹನಿ ನೀರು ಬರುತ್ತೆ ಅಷ್ಟು ಹನಿ ಆ ಮೂತ್ರವನ್ನು ನೀವು ಸ್ನಾನ ಮಾಡುವಾಗ ನಿಮ್ಮ ನೀರಲ್ಲಿ ಬಳಸಬೇಕು ವೀಕ್ಷಕರೇ. ಸ್ವಲ್ಪ ಒಂದು ಹನಿ ಆಗಿರ್ಬೋದು, ಒಂದು ಚಿಟಿಕೆ ಆಗಿರ್ಬೋದು ವೀಕ್ಷಕರೇ. ಮೂರು ದಿನ ಈ ರೀತಿ ಮಾಡಿ ವೀಕ್ಷಕರೇ ಸಾಕು, ನಿಮಗೆ ಕೇವಲ ಮೂರು ದಿವಸ ವೀಕ್ಷಕರೇ ನೀವು ನಿಮ್ಮ ಕೈಯಲ್ಲಿ ಹಣ, ಆಸ್ತಿ, ಸಂಪತ್ತು, ಸುಖ, ಶಾಂತಿ, ನೆಮ್ಮದಿ ಈ ಮೂರು ಒಟ್ಟಾಗಿ ಸಿಗುತ್ತೆ ವೀಕ್ಷಕರೇ. ಮುಂದೆ ನೀವು ಸುಖದಿಂದ ಬಾಳುತ್ತಾರೆ ವೀಕ್ಷಕರೇ, ನಿಮಗೆ ಯಾವತ್ತೂ ಕಷ್ಟ ತೊಂದರೆ ಏನೂ ಆಗಲ್ಲ ವೀಕ್ಷಕರೇ. ಇಷ್ಟೇ ವೀಕ್ಷಕರೇ, ನೀವು ಕೆಲಸ ಮಾಡಿದರೆ ನಿಮ್ಮ ಮನೆಯಲ್ಲಿ ದುಡ್ಡೇ ದುಡ್ಡು, ಜೀವನ ಪೂರ್ತಿ ಖುಷಿಯಾಗಿರ್ಬೋದು ವೀಕ್ಷಕರೇ, ಹೌದಾ ವೀಕ್ಷಕರೇ. ಒಂದು ಕೆಲಸ ಮೂರು ದಿನ ಯಾವಂದರೆ ಬೆಳಗ್ಗೆ ಮಾಡಿ ವೀಕ್ಷಕರೇ, ಸ್ನಾನ ಮಾಡುವಾಗ ಅಷ್ಟೇ ಆ ನಾಣ್ಯದಿಂದ ಸ್ವಲ್ಪ ಏನು ಬರುತ್ತೆ ಗೋಮೂತ್ರ ಮೂತ್ರ ಅದರ ಒಳಗಡೆ ಹಾಕ್ಬಿಟ್ಟು ಸ್ನಾನ ಮಾಡಿ ವೀಕ್ಷಕರೇ, ಸಾಕು, ಎಲ್ಲ ಒಳ್ಳೆಯದಾಗುತ್ತೆ. ಇದು ಕೆಲಸ ಬುಧವಾರದಿಂದ ಮಾಡಿ, ಬುಧವಾರ, ಗುರುವಾರ, ಶುಕ್ರವಾರ ಈ ಮೂರು ದಿನ ಸ್ನಾನ ಮಾಡುವಾಗ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ. ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ. ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಮದುವೆ, ಮಕ್ಕಳ ಮತ್ತು ಕೆಟ್ಟಜತೆ, ಸಂತಾನ ಭಾಗ್ಯ, ಆರೋಗ್ಯ ಸಮಸ್ಯೆ, ಕೋರ್ಟ್ ಕೇಸ್, ಹೌದಾ, ಉದ್ಯೋಗದಲ್ಲಿ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.